Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ನಾನು, ನಮ್ಮಪ್ಪ, ನನ್ನ ತಮ್ಮ, ನಮ್ಮಮ್ಮ, ಆಮೇಲೆ ನನ್ನ ಮಗ ಇಷ್ಟು ಜನ ಕೂಡ ಹೊರಗಡೆ ಹೋಗ್ತಾ ಇದ್ದೀವಿ. ನಮ್ಮ ರಿಲೇಟಿವ್ ಒಬ್ರದ್ದು ಗೃಹಪ್ರವೇಶ ಇತ್ತು. ಸೊ ಆ ಒಂದು ಫಂಕ್ಷನ್ ಅಟೆಂಡ್ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ ಎಲ್ಲರೂ ಕೂಡ. ಸೊ ಹಿಂದಿನ ದಿನ ನಮ್ಮ ಅಪ್ಪ ಅಮ್ಮಂದು ಇಬ್ಬರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು, ಅದೆಲ್ಲ ಸೆಲೆಬ್ರೇಟ್ ಮಾಡಿದ್ವಿ. ಅದೆಲ್ಲ ವ್ಲಾಗ್ ನೀವು ನೋಡ್ಕೊಂಡು ಬಂದಿರ್ತೀರ. ಸೊ ಈಗ ನೆಕ್ಸ್ಟ್ ಡೇ ಬಂದು ಗೃಹಪ್ರವೇಶ ಇತ್ತು, ಅದಕ್ಕೋಸ್ಕರ ಮನೆಯೆಲ್ಲ ಕ್ಲೀನ್ ಮಾಡಿ ಬೇಗ ಬೇಗ ರೆಡಿಯಾಗಿ ಇವಾಗ ಹೊರಡ್ತಾ ಇದ್ದೀವಿ. ಸೊ ಪೂಜೆ ಒಂದು ಮಾಡೋದಕ್ಕಾಗಲಿಲ್ಲ, ಸಂಜೆ ಬಂದು ದೀಪ ಹಚ್ಚಿದ್ರೆ ಆಯಿತು ಅಂತ ಅಂದ್ಬಿಟ್ಟು ನಾನು ಕೂಡ ಬೇಗ ಬೇಗ ರೆಡಿ ಆಗ್ಬಿಟ್ಟು ಬಂದೆ. ಸೊ ನಾನು ನಮ್ಮಮ್ಮ ಈ ರೀತಿಯಾಗಿ ರೆಡಿ ಆಗಿದ್ವಿ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಮಂಜು ಅವರು ಮತ್ತು ರಾಣಿ ಇಬ್ಬರು ಕೂಡ ಹಿಂದೆಗಡೆ ಕಾರಲ್ಲಿ ಬರ್ತಾ ಇದ್ದಾರೆ. ನಾವು ಮನೆ ಬಿಡೋ ಅಷ್ಟೊತ್ತಿಗೆ ಟೈಮ್ 8 ಗಂಟೆ ಆಗಿತ್ತು. ನಾವು ಒಂದು ಸ್ವಲ್ಪ ಬೇಗನೆ ಬಿಡಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ಪೂಜೆ ಎಲ್ಲ ಅಟೆಂಡ್ ಮಾಡಬೇಕು ಅಂತಂದರೆ ಸ್ವಲ್ಪ ಬೇಗನೆ ಮನೆ ಬಿಟ್ಟರೆ ಚೆಂದ, ಅದರಲ್ಲೂ ಕೂಡ ನಮ್ಮ ರಿಲೇಟಿವೇ ಆಗಿರೋದ್ರಿಂದ ನಾವು ಕೂಡ ಒಂದು ಸ್ವಲ್ಪ ಬೇಗನೆ ಹೋದರೆ ಚೆಂದ ಅಂತ ಅಂದ್ಕೊಂಡು ಹೋಗ್ತಾ ಇದ್ವಿ. ಬಟ್ ಒಂದು ಸ್ವಲ್ಪ ಲೇಟ್ ಆಗೇ ಆಯಿತು, ಯಾಕೆಂದರೆ ಹಿಂದಿನ ದಿನ ಫಂಕ್ಷನ್ ಎಲ್ಲ ಆಗಿತ್ತಲ್ವ. ಸೊ ಹಾಗಾಗಿ ಮನೆಯೆಲ್ಲ ಕ್ಲೀನಿಂಗ್ ಎಲ್ಲ ಮಾಡಬೇಕು, ಆಮೇಲೆ ರೆಡಿ ಎಲ್ಲ ಆಗ್ಬಿಟ್ಟು ಹೊರಡಬೇಕು ಅಂತಂದರೆ ಅದರಲ್ಲೂ ಕೂಡ ರೇಷ್ಮೆ ಸೀರೆ ಎಲ್ಲ ಉಟ್ಕೋಬೇಕು ಅಂದರೆ ಸ್ವಲ್ಪ ಮಟ್ಟಕ್ಕೆ ಟೈಮ್ ಆಗೇ ಆಗುತ್ತೆ. ಸೊ ನಮ್ಮಪ್ಪ ಫೈನಲಿ ಎಲ್ಲರೂ ಒಂದು 8 ಗಂಟೆ ಅಷ್ಟೊತ್ತಿಗೆ ಹೊರಡಿ ಹೊರಡಿ ಅಂತ ಹೇಳಿ 8 ಗಂಟೆಗೆ ಹೊರಡಿಸಿದ್ರು. ಈಗ ನಾವು ಅವರ ಒಂದು ಪ್ಲೇಸ್ ರೀಚ್ ಆಗೋ ಅಷ್ಟೊತ್ತಿಗೆ ಟೈಮ್ ಒಂದು 10 ಗಂಟೆ ಏನೋ ಆಗಿತ್ತು. 2 ಅವರ್ಸಲ್ಲೆಲ್ಲ ನಾವು ಚನ್ನಪಟ್ಟಣ ರೀಚ್ ಆಗಿಬಿಟ್ವಿ. ಸೊ ಫಂಕ್ಷನ್ ಇರೋದು ಬಂದ್ಬಿಟ್ಟು ಚನ್ನಪಟ್ಟಣದಲ್ಲಿ. ಸೊ ಅಲ್ಲಿ ಯಾವ ರೀತಿ ಫಂಕ್ಷನ್ ಎಲ್ಲ ಇರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾವು ಮನೆ 8 ಗಂಟೆಗೆ ಬಿಟ್ವಿ ಅಂತ ಹೇಳಿದ್ವಿ. ನನ್ನ ತಂಗಿಯವರು 7:30ಗೆ ಮನೆ ಬಿಟ್ಟಿದ್ರು. ಬಟ್ ಏನು ಅಂತ ಅಂದರೆ ನಾವು ಅವರೇ ಮುಂಚೆ ರೀಚ್ ಆಗ್ತಾರೆ ಅಂತ ಅಂದ್ಕೊಂಡಿದ್ವಿ. ಬಟ್ ನಮಗೆ ಆನ್ the way ಹೋಗ್ತಾನೆ ಅವರು ಅಲ್ಲಿ ಸಿಕ್ಕಿದ್ರು ರೋಡಲ್ಲಿ. ಅದಾದಮೇಲೆ ಇಬ್ಬರು ಒಟ್ಟಿಗೆ ಹೋದ್ವಿ, 2 ಕಾರು ಕೂಡ. ಸೊ ಈ ರೀತಿಯಾಗಿತ್ತು. ನಾವು ಅವ್ರು ಅರ್ಲಿ ರೀಚ್ ಆಗ್ತಾರೆ ಅಂತ ಅಂದ್ಕೊಂಡ್ರೆ ಒಂದು ಸ್ವಲ್ಪ ನಾವೇ ಬೇಗ ಬಂದ್ವಿ ಡ್ರೈವ್ ಮಾಡಿಕೊಂಡು ಅಂತ ಅನ್ನಿಸ್ತು. ಸೊ ಈ ರೀತಿಯಾಗಿ ಇತ್ತು. ಇವಾಗ ಅವರು ಕೂಡ ಇಲ್ಲಿಂದ ಫಂಕ್ಷನ್ ಮುಗಿಸ್ಕೊಂಡು ಮಡಿಕೇರಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದಾರೆ. ಇನ್ನೇನು ಅವ್ರದ್ದು ಕೂಡ ನೆಕ್ಸ್ಟ್ ಡೇ ಆ್ಯನಿವರ್ಸರಿ ಇತ್ತು. ಸೊ ಅದನ್ನು ಸೆಲೆಬ್ರೇಟ್ ಮಾಡ್ಕೊಳ್ಬೇಕು ಮಡಿಕೇರಿನಲ್ಲಿ ಅಂತ ಅಂದ್ಬಿಟ್ಟು ಅವರು ಕೂಡ ಮಡಿಕೇರಿಗೆ ಹೋಗ್ತಾ ಇದ್ದಾರೆ ಫಂಕ್ಷನ್ ಮುಗಿಸ್ಕೊಂಡು. ಸೊ ಹಾಗಾಗಿ ಅವರು ಕೂಡ ಎಲ್ಲ ಲಗೇಜ್ ಪ್ಯಾಕ್ ಮಾಡಿಕೊಂಡು ಕಾರಲ್ಲಿ ಬರ್ತಾಯಿದ್ರು. ಸೊ ಎಷ್ಟು ಬೇಗ ಒಂದು ವರ್ಷ ಆಗೋಯ್ತು ಅಂತಲೇ ಗೊತ್ತಾಗಲಿಲ್ಲ ಅಲ್ವಾ? ನನಗಂತೂ ಹಾಗೆ ಅನ್ನಿಸ್ತಾ ಇತ್ತು. ಸೊ ಇವಾಗ ನಾವು ಲೊಕೇಶನ್ ರೀಚ್ ಆದ್ವಿ. ಒಂದು ಸ್ವಲ್ಪ ಅಡ್ರೆಸ್ಸಲ್ಲಿ ಎಲ್ಲ ಕನ್ಫ್ಯೂಷನ್ ಆಯಿತು, ಆಮೇಲೆ ಕರೆಕ್ಟಾಗಿಯೇ ಅವರು ಆ ಲೊಕೇಶನ್ ಎಲ್ಲ ಕಳ್ಸಿದ್ಮೇಲೆ ಬಂದ್ವಿ. ಸೊ ನೋಡ್ಬೋದು, ನಾನು, ನನ್ನ ತಂಗಿ, ನಮ್ಮಮ್ಮ 3 ಜನ ಕೂಡ ಈ ರೀತಿಯಾಗಿ ರೆಡಿಯಾಗಿದ್ದೀವಿ. ಹೇಗೆ ಕಾಣಿಸ್ತಾ ಇದ್ದೀವಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಒಂದು ಸ್ವಲ್ಪ ಮಳೆ ಬರೋ ಥರ ಕೂಡ ಇತ್ತು ಕ್ಲೈಮೇಟು, ಒಂದು ಸ್ವಲ್ಪ ಫುಲ್ ಚಳಿ ಚಳಿ ಆಗ್ತಾಯಿತ್ತು. ಸೊ ನಾವು ಇಲ್ಲಿ ನಮ್ಮಪ್ಪ ಹಾಗೆಯೇ ಮಂಜು ಅವರು ಕಾರ್ ಪಾರ್ಕ್ ಮಾಡಿಬಿಟ್ಟು ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಅವ್ರು ಕಾರ್ ಪಾರ್ಕ್ ಮಾಡಿಬಿಟ್ಟು ಬಂದಮೇಲೆ ಇವಾಗ ನಾವು ಕೂಡ ಮನೆಯೊಳಗೆ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ, ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ನಮ್ಮನೆ ಕೂಡ ಯಾವಾಗ ಕನ್ಸ್ಟ್ರಕ್ಷನ್ ಎಲ್ಲ ಮುಗಿದು ಗೃಹಪ್ರವೇಶ ಮಾಡ್ತೀವೋ ಅಂತ ಅನ್ನಿಸ್ತಾ ಇತ್ತು. ಸೊ ಆದಷ್ಟು ಬೇಗ ಬೇಗನೆ ನಮ್ಮದು ಕೂಡ ಕನ್ಸ್ಟ್ರಕ್ಷನ್ ಎಲ್ಲ ಮುಗೀಲಿ, ಅದಾದಮೇಲೆ ನಮ್ಮದು ಕೂಡ ಗೃಹ ಪ್ರವೇಶ ಅಂತ ಆಗುತ್ತೆ. ಅವೆಲ್ಲ ವ್ಲಾಗ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ತುಂಬ ಕಾತರದಿಂದ ಕಾಯ್ತಾ ಇದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ. ನಾವು ಒಳಗಡೆ ಬರೋ ಅಷ್ಟೊತ್ತಿಗೆ ಇಲ್ಲಿ ಪೂಜೆ ಎಲ್ಲ ಕೂಡ ಮಾಡ್ತಾಯಿದ್ರು. ಆಲ್ಮೋಸ್ಟ್ ಇನ್ನೇನು ಕತೆ ಕೂಡ ಓದಬೇಕಾಗಿತ್ತು. ನನಗೇನಂತ ಅಂದರೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡುವಾಗ ಮೇಯ್ನ್ ಕತೆನ ಕೇಳಿಸ್ಕೋಬೇಕು ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಎಲ್ಲೇ ಹೋದ್ರೂ ಕೂಡ ಅಟ್ಲೀಸ್ಟ್ ಕತೆ ಕೇಳಿಸ್ಕೊಳ್ಳೋ ಟೈಮಿಗೆ ಹೋಗಬೇಕು ಅಂತ ಕಾಯ್ತಾ ಇರ್ತೀನಿ. ಸೊ ಅದೇ ರೀತಿಯಾಗೇ ಇವಾಗ ಇಲ್ಲಿ ಕತೆ ಕೂಡ ಹೇಳ್ತಾ ಇದ್ದಾರೆ. ಸೊ ತುಂಬ ಖುಷಿ ಆಯಿತು. ಮನೆ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಕೆಳಗಡೆ ಬಂದುಬಿಟ್ಟು 2 BHK ಒಂದು ರೆಂಟಿಗೆ ಕೊಟ್ಟಿದ್ದಾರೆ ಮನೇನ. ಹಾಗೆಯೇ ಮೇಲ್ಗಡೆ ಬಂದುಬಿಟ್ಟು 2 BHK ಅವ್ರು ಕಟ್ಕೊಂಡಿದ್ದಾರೆ ಅವ್ರು ಇರೋದಕ್ಕೆ ಅಂತ. ಅದಾದಮೇಲೆ ಮೇಲ್ಗಡೆ ಒಂದು ಸಿಂಗಲ್ ರೂಮ್ ಏನೋ ಮಾಡ್ಕೊಂಡಿದ್ದಾರೆ. ಮೇಲ್ಗಡೆ ನಾನು ಹೋಗಿ ನೋಡಲಿಲ್ಲ, ಜಸ್ಟ್ ನಾನು ಕೆಳಗಡೆ ಗ್ರೌಂಡ್ ಫ್ಲೋರ್ ಹಾಗೆಯೇ ಫಸ್ಟ್ ಫ್ಲೋರಲ್ಲಿ ಅವ್ರ ಮನೇನ ನೋಡಿದೆ. ಇವಾಗ ಅವ್ರ ಮನೆ ದೇವರಿಗೆ ಪೂಜೆ ಮಾಡ್ತಾಯಿದ್ದಾರೆ. ಸೊ ಪೂಜೆ ಮಂಗಳಾರತಿ ಎಲ್ಲ ಆದಮೇಲೆ ಫೈನಲಾಗಿ ದೇವರಿಗೆ ನಾವು ಸತ್ಯನಾರಾಯಣ ಸ್ವಾಮಿ ಹಾಡನ್ನ ಕೂಡ ಆಡಿದ್ವಿ. ತುಂಬ ಚೆನ್ನಾಗಿತ್ತು. ಎಲ್ಲರೂ ಕೂಡ ಒಟ್ಟಿಗೆ ನಿಂತು ಎಲ್ಲರೂ ಕೂಡ ಆಡಿದ್ವಿ. ಅದೊಂಥರ ಚೆಂದ ಅನ್ನಿಸ್ತು. ಹಾಗೆಯೇ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಸಾಂಗ್ನ ಕೂಡ ಹಾಡಿದ್ವಿ. ಸೊ ಈ ರೀತಿಯಾಗಿ ಎಲ್ಲರೂ ಒಟ್ಟಿಗೆ ನಿಂತ್ಕೊಂಡು ಹಾಡನ್ನೆಲ್ಲ ಆಡೋವಾಗ ಎಷ್ಟು ಚೆಂದ ಅನಿಸುತ್ತೆ ಅಲ್ವಾ. ಸೊ ದೇವರಿಗೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಸೊ ನನಗಂತೂ ಈ ರೀತಿಯಾಗಿ ದೇವರ ಅಲಂಕಾರ ಎಲ್ಲ ನೋಡಬೇಕು ಅಂತಂದರೆ ತುಂಬ ಇಷ್ಟ ಆಗುತ್ತೆ. ಸೊ ನಾನು ಮನೆ ವಿಡಿಯೋ ಕ್ಲಿಪ್ಪಿಂಗೆಲ್ಲ ಏನು ತೊಗೊಂಡಿಲ್ಲ, because ಅವ್ರು ಕಂಫರ್ಟಬಲ್ ಇರ್ತಾರೋ ಇಲ್ವೋ. ಸೊ ಹಾಗಾಗಿ ನಾನು ವಿಡಿಯೋ ಕ್ಲಿಪ್ಪಿಂಗ್ ಮನೆಯದೆಲ್ಲ ಏನು ಮಾಡ್ಕೊಂಡಿಲ್ಲ, ಜಸ್ಟ್ ಪೂಜೆದೆಲ್ಲ ಏನಿದೆ ಅದನ್ನು ಮಾತ್ರ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇನೆ. ಸೊ ನಮ್ಮ ಅಕ್ಕ ಅಂದರೆ ನಮ್ಮ ಅತ್ತೆ ಮಗಳು ಆಗಬೇಕು, ನಮ್ಮಪ್ಪ ಅವರ ಅಕ್ಕನ ಮಗಳು. ಸೊ ಅವ್ರ ಮನೆ ಇದು. ಸೊ ತುಂಬ ಚೆನ್ನಾಗಿ ಮನೆಯೆಲ್ಲ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ ಅಂತ ಹೇಳಿದೆ. ಸೊ ನೆಕ್ಸ್ಟ್ ಯಾವಾಗಾದರೂ ನಾವು ನಮ್ಮ ಮನೆ ಗೃಹ ಪ್ರವೇಶಕ್ಕೆ ಕರೆಯೋದಕ್ಕೆ ಹೋದಾಗ ಅವಾಗ ಕಂಫರ್ಟಬಲ್ ಇತ್ತು ಅಂತಂದರೆ ಅವ್ರಿಗೆ ಕೂಡ ನಾನು ಅವಾಗ ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಪರ್ಸ್ನಲಿ ನನಗೆಲ್ಲ ಕೂಡ ತುಂಬ ಇಷ್ಟ ಆಯಿತು. ಒಂದು ಸ್ವಲ್ಪ ಕೆಲಸಗಳು ಕೂಡ ಪೆಂಡಿಂಗ್ ಇತ್ತು, ಅದೆಲ್ಲ ಅವರು ಮನೆಗೆ ಶಿಫ್ಟ್ ಆದಮೇಲೆ ಮೋಸ್ಟ್ಲಿ ಮಾಡಿಸ್ಕೊಳ್ಬೋದೇನೋ. ಯಾಕೆಂದರೆ ನಾವು ಅಂದ್ಕೊಂಡಿರೋ ಟೈಮಿಗೆ ಮನೆ ಕಂಪ್ಲೀಟ್ ಆಗುತ್ತೆ ಅಂತ ಕೂಡ ಇರೋದೇ ಇಲ್ಲ. ಎಲ್ಲಾದರೂ ಒಂದು ಸ್ವಲ್ಪ ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳು ಮಿಕ್ಕಿರುತ್ತೆ, ಅದನ್ನೆಲ್ಲ ನಾವು ಗೃಹಪ್ರವೇಶ ಅಷ್ಟೊತ್ತಿಗೆ ಆಗಬೇಕು ಅಂದರೆ ಆಗಲ್ಲ. ಇಲ್ಲ ಗೃಹಪ್ರವೇಶ ಮಾಡ್ಕೊಳ್ಬೇಕು, ಇಲ್ಲ ಕೆಲಸಗಳನ್ನ ಕಂಪ್ಲೀಟ್ ಮಾಡ್ಕೊಳ್ಬೇಕು. ಸೊ ಈ ರೀತಿಯಾಗಿ ಆಗುತ್ತೆ. ಸೊ ಒಂದು ಸ್ವಲ್ಪ ಕಬೋರ್ಡ್ಸ್ ಎಲ್ಲ ಮಾಡ್ಕೊಳ್ಬೇಕಾಗಿತ್ತು ಒಳಗಡೆ ರೂಮಲ್ಲೆಲ್ಲ. ಸೊ ಅದೆಲ್ಲ ಮೋಸ್ಟ್ಲಿ ಆಮೇಲೆ ಮಾಡ್ಕೊಳ್ತಾರೆ ಅಂತ ನಾನು ಹಂಗೆ ಅಂದ್ಕೊಂಡೆ. ಸೊ ನಮಗೂ ಕೂಡ ಅದೇ ರೀತಿಯಾಗೇ ಆಗ್ತಾಯಿದೆ. ಸದ್ಯಕ್ಕೆ ನಮ್ಮ ಬಿಲ್ಡಿಂಗ್ ಕೂಡ ಅದೇ ರೀತಿಯಾಗೆ ಸ್ಲೋ ಆಗೇ ಕೆಲಸ ನಡೀತಾ ಇದೆ. ನೋಡೋಣ ಯಾವಾಗ ಯಾವಾಗ ಬೇಗ ಬೇಗ ಕೆಲಸಗಳನ್ನ ಮುಗಿಸ್ಕೊಡ್ತಾರೆ. ನಾವು ಯಾವಾಗ ಎಲ್ಲ ನಮ್ಮ ಮನೆ ಕಂಪ್ಲೀಟ್ ಇಂಟೀರಿಯರ್ಸ್ ಎಲ್ಲ ಮಾಡಿಕೊಂಡು ನಾವು ಗೃಹಪ್ರವೇಶ ಮಾಡಿಕೊಂಡು ನಮ್ಮ ಮನೆಗೆ ಹೋಗ್ತೀವಿ ಅಂತ ಗೊತ್ತಿಲ್ಲ. ಸೊ ನೋಡಬೇಕು ಯಾವಾಗ ಆಗುತ್ತೆ ಏನು ಅಂತ. ಸದ್ಯಕ್ಕೆ ಇಲ್ಲಿ ಎಲ್ಲ ಪೂಜೆ ಕಾರ್ಯಕ್ರಮಗಳು ಕೂಡ ತುಂಬಾ ಚೆನ್ನಾಗಾಯಿತು. ಹಾಗೆಯೇ ನಮ್ಮ ಅಕ್ಕ ಭಾವ ಇಬ್ಬರು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು. ಅವ್ರ ಮಕ್ಕಳು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು. ಸೊ ಈ ರೀತಿಯಾಗಿ ಇದೆ ದೇವರ ಅಲಂಕಾರ. ನೀವು ಕೂಡ ನೋಡಿ ದೇವರ ಆಶೀರ್ವಾದನ ಪಡ್ಕೊಳ್ಳಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ.
ಸೊ ಪೂಜೆ ಎಲ್ಲ ಆಯಿತು, ನಾವು ಕೂಡ ಊಟ ಮಾಡಿಕೊಂಡು ಇವಾಗ ಅರ್ಶಿನ ಕುಂಕುಮ ತೊಗೊಳೋದಕ್ಕೆ ಅಂತ ಬಂದ್ವಿ. ಹಾಗೆಯೇ ಅವ್ರಿಗೆ ಹೇಳಿಬಿಟ್ಟು ನಾವು ಕೂಡ ಹೊರಟ್ವಿ. ಆನ್ the way ನಮ್ಮ ಚಿಕ್ಕಮ್ಮ ಮೈಸೂರಿಂದ ಬೆಂಗಳೂರಿಗೆ ಬರ್ತಾಯಿದ್ರು ಬಸ್ಸಲ್ಲಿ. ನಾವು ಹೇಗಿದ್ರು ಚನ್ನಪಟ್ಟಣಗೆ ಬಂದಿದ್ದೀವಿ ಅಲ್ವಾ, ಸೊ ಇಲ್ಲಿಂದ ನಮ್ಮ ಚಿಕ್ಕಮ್ಮನ ಕೂಡ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಇವಾಗ ಇನ್ನೇನು ಅರ್ಶಿನ ಕುಂಕುಮ ತೊಗೊಂಡು ಅವ್ರಿಗೂ ಕೂಡ ಹೇಳಿ ಹೊರಡೋಣ ಅಂತ ಅಂದ್ಕೊಂಡು ಹೊರಡ್ತಾ ಇದ್ದೀವಿ. ಸೊ ನಮ್ಮ ಚಿಕ್ಕಮ್ಮ ಬರ್ತಾ ಇದ್ದಾರೆ, ಅದೊಂಥರ ಖುಷಿ ನನಗೆ. ಒಂದು ಸ್ವಲ್ಪ ನಮ್ಮ ಮನೆಯಲ್ಲಿ ಪ್ಲ್ಯಾನ್ಸ್ ಎಲ್ಲ ನೋಡಬೇಕು, ಅವ್ರೂ ಕೂಡ ಅವ್ರಿಗೂ ಕೂಡ ಇಷ್ಟ ಆಗಬೇಕು, ಹೇಗಿದೆ ಅಂತ ಅವರು ಕೂಡ ಹೇಳಬೇಕು ಅಂತ ನಾನಂತೂ ಕಾಯ್ತಾ ಇದ್ದೆ. ಸೊ ಫೈನಲಿ ಇವಾಗ ನಮ್ಮ ಚಿಕ್ಕಮ್ಮ ಕೂಡ ಬಂದರು, ಅವ್ರನ್ನ ಕೂಡ ಕಟ್ಕೊಂಡು ಇವಾಗ ನಾವು ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ.
ಏನೋ ರೋಡ್ ಬ್ಲಾಕ್ ಆಗೋಗಿದೆ, ನೀವು ಈಗ ಬಂದ್ರಲ್ಲ, ಹೀಗೆ ಹೋಗ್ಬೇಕು ನೋಡಿ, ಹೋಯ್ತಾ ಇಲ್ವಾ?
ಸಖತ್ತಾಗಿದೆ. ನಾನು ಚೆನ್ನಾಗಿದ್ದೀನಲ್ಲ. ಅಲ್ಲಿ ಇಳಿದ್ಬಿಟ್ಟು ಸೀರೆ ಎಲ್ಲ ನೋಡ್ಬಿಟ್ಟು ಚೆನ್ನಾಗದೆ, ಮೇಲ್ಗಡೆ ನೋಡಿದ್ರೆ ಹಿಂಗಿದೆ.
ಹೋಗೋಣ ಸಂಜೆ.
ಎಲ್ಲ ಒಳ್ಳೆ ಇದು ಬಂದಿದೆ ಅವ್ರಿಗೆ.
ಹೋಗಮ್ಮ ನೀನು ಬಟ್ಟೆ
ಮದುವೆ ದಿನ ಮಾರನೇ ಬರ್ತಾಳೆ. ನಾಳೆ ಅವಳು 1 ಇಯರ್, ಇದು ನಾಡಿದ್ದು. ನಮಗೂ ಗೊತ್ತಿಲ್ಲ.
ನಾಳೆ ಚಪ್ರ ಮಾಡಿದ್ದಾರೆ.
ಒಂದು
ಗೃಹಪ್ರವೇಶ ಮುಗಿಸ್ಕೊಂಡು ಇವಾಗ ನಮ್ಮ ಚಿಕ್ಕಮ್ಮನ ಕರ್ಕೊಂಡು ನಮ್ಮ ತಾತನ ಮನೆಗೆ ಬಂದ್ವಿ. ನಾವು ಅಲ್ಲೇ ಡೈರೆಕ್ಟಾಗಿ ನಮ್ಮ ಮನೆಗೇ ಹೋಗೋಣ ಅಂತ ಅಂದ್ವಿ. ಬಟ್ ಇಲ್ಲಿ ಅಜ್ಜಿ ತಾತನಿಗೆ ಹೇಳಿದ್ದೆ ಅಂತ ಅಂದ್ಬಿಟ್ಟು ಹೇಳಿದ್ರು. ಹಾಗಾಗಿ ಇಲ್ಲೇ ಕರ್ಕೊಂಡು ಬಂದ್ವಿ. ಇವಾಗ ನಮ್ಮ ಅಜ್ಜಿ ಬರೋ ಅಷ್ಟೊತ್ತಿಗೆ ಜ್ಯೂಸ್ ಮಾಡಿದರು. ಕುಡಿದ್ಬಿಟ್ಟು ಒಂದು ಸ್ವಲ್ಪ ಗಾಳಿನಲ್ಲಿ ಓಡಾಡೋಣ ಅಂತ ಹಿಂಗೆ ಓಡಾಡ್ತಾಯಿದ್ದೆ. ನಿಜವಾಗ್ಲೂ ಅಪ್ಪ ನಿಜ ಲಾಂಗ್ ಡ್ರೈವ್ ಹೋಗೋಕ್ಕೆ ಆಗಲ್ಲ. ಅದರಲ್ಲೂ ಈ ಒಂದು ಸಮ್ಮರ್ ಟೈಮಲ್ಲಿ ಸುಸ್ತಾಗೋಗ್ಬಿಡುತ್ತೆ. ಮತ್ತು ರೇಷ್ಮೆ ಸೀರೆ ಎಲ್ಲ ಹಾಕ್ಕೊಂಡಾದರೆ ಇದ್ದಿದ್ದು ಕಷ್ಟ. ಬಟ್ ನನಗಂತೂ ಸೀರಿಯಸ್ಲಿ ಯಾವಾಗ ಮನೆಗೆ ಹೋಗ್ತೀವಪ್ಪ ಅನ್ನೋ ಥರ ಅನಿಸ್ಬಿಟ್ಟಿತ್ತು. ಸಮ್ಮರ್ ಅಂತೂ ಇನ್ನೊಂದು ಸರಿ ಯಾವುದೇ ಫಂಕ್ಷನ್ಗೆ ಹೋಗ್ಬೇಕಾದ್ರೂ ಸ್ವಲ್ಪ ಯೋಚನೆ ಮಾಡಬೇಕು. ಸ್ವಲ್ಪ ಮಟ್ಟಿಗೆ ಟ್ರಾಫಿಕ್ ಕೂಡ ಇತ್ತಲ್ವ, ಆಗಲ್ಲಪ್ಪ. ಸಖತ್ ಸಖತ್ ಅಂದರೆ ಸಖತ್ ಸುಸ್ತಾಗೋಗ್ಬಿಡುತ್ತೆ. ಈ ಒಂದು ಸ್ಯಾರಿ ಬಂದ್ಬಿಟ್ಟು ನಾನು ಮುಹೂರ್ತದ ಸ್ಯಾರಿ ಇದು. ಸೊ ಇದನ್ನು ವೇರ್ ಮಾಡಿದ್ದೀನಿ. After A long time ಅಂತ ಹೇಳ್ಬೋದು ಈ ಒಂದು ಸ್ಯಾರಿ ವೇರ್ ಮಾಡಿರೋದು. ಕಲರ್ ಕಾಂಬಿನೇಷನ್ ನಂಗೆ ತುಂಬ ಇಷ್ಟ. ಸೊ ತೋರಿಸ್ತೀನಿ ಇದು ಹಾಗೇನೆ.
ನಾಡ್ದು ಮೇಲೆ.
ಸೊ ಈ ರೀತಿಯಾಗಿದೆ ಕಲರ್ ಕಾಂಬಿನೇಷನ್, ನಂಗೆ ತುಂಬಾ ಇಷ್ಟ. ಬಟ್ ಇವಾಗ ಸ್ವಲ್ಪ ಎಲ್ಲ ಸಿಕ್ಕಾಗೋಗ್ಬಿಟ್ಟಿದೆ. ಬಟ್ ನೆರಿಗೆ ಎಲ್ಲ ಮಾಡಿ ನೀಟಾಗಿ ಉಟ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಸೊ ನಾವೇ ನೀಟಾಗಿ ನೆರಿಗೆ ಮಾಡಿ ಉಟ್ಕೊಬೋದು. ಅಷ್ಟೊಂದು ಕಷ್ಟ ಅಂತಲೇ ಅನ್ಸಲ್ಲ ಈ ಒಂದು ಸೀರೆ. ಕೆಲವೊಂದೆಲ್ಲ ರೇಷ್ಮೆ ಸೀರೆಗಳೇನು ಗೊತ್ತಾ, ಒಬ್ಬರು ಹೆಲ್ಪ್ ಬೇಕೇ ಬೇಕು. ಬಟ್ ಇದು ಆ ಥರ ಎಲ್ಲ ಏನಿಲ್ಲ, ನಾವೇ ಆರಾಮಾಗಿ ಪಟ ಪಟ ಅಂತ ಉಟ್ಕೊಂಡ್ಬಿಡ್ಬೋದು. ಸೊ ಈ ರೀತಿಯಾಗಿತ್ತು ಇವತ್ತು ಗುರುಪ್ರವೇಶಕ್ಕೆ ಹೋಗಿ ಬಂದಿದ್ದು ವ್ಲಾಗು. ನಾನು ಅಷ್ಟಾಗೇನು ವ್ಲಾಗ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಎಷ್ಟೆಷ್ಟು ವಿಡಿಯೋ ಕ್ಲಿಪ್ಪಿಂಗ್ ಆಗುತ್ತೋ ಅಷ್ಟಷ್ಟು ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಸದ್ಯಕ್ಕೀಗ ನಮ್ಮ ಅಜ್ಜಿ ಮನೆಗೆ ಬಂದಿದ್ದೀನಿ. ನಮ್ಮ ಅಜ್ಜಿ ಒಣಗಾಕಿರೋ ಬಟ್ಟೆಗಳನ್ನೆಲ್ಲ ಎತ್ಕೊಳ್ತಾ ಇದ್ದಾರೆ. ಸೊ ಇವಾಗ ಗಿಡಗಳು ತೋರಿಸ್ತೀನಿ ಬನ್ನಿ, ಹಾಗೆ ಏನೆಲ್ಲ ಗಿಡಗಳು ಹಾಕಿದ್ದಾರೆ ಅಂತ. ಸೊ ಇದು ಆಮ್ರ ಮಲ್ಲಿಗೆ ಅಂತಾರಲ್ಲ, ಸೊ ಆ ಒಂದು ಗಿಡ ಇದು ಆಮ್ರ ಮಲ್ಲಿಗೆ ಗಿಡ.
ಮಗ ಅಪ್ಪ, ನೀನು ಏನು ಅಂದದ್? ನಾನು ಅಪ್ಪು ಅಂದ. ನಾನು ಅಪ್ಪು ಅಂದಕ್ಕೆ ಏನಂದ ಮನೆ? ಅಪ್ಪು ನಾನು ಬಿಡು ಬಿಡು, ಬಟ್ಟೆ ಅವರು, ಅವ್ರ ಬಟ್ಟೆ ಅವರು. What is this?
ನಮ್ಮ ಅಜ್ಜಿ ಮುಂಚೆ ಎಲ್ಲ ತುಂಬ ಗಿಡಗಳನ್ನ ಹಾಕ್ಕೊಂಡಿದ್ರು. ಬಟ್ ಇವಾಗ ಒಂದು ಸ್ವಲ್ಪ ಕಡಿಮೆನೇ ಆಗೋಗ್ಬಿಟ್ಟಿದೆ. ಇವಾಗ ಎಷ್ಟು ಗಿಡಗಳು ಬೇಕೋ ಅಷ್ಟು ಮಾತ್ರನೇ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಏನು ಹಾಕ್ಕೊಂಡಿಲ್ಲ ಅಂತ ಹೇಳ್ತಾಯಿದ್ರು. ಸೊ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ ನಮ್ಮ ಅಜ್ಜಿ. ಅದರಲ್ಲೂ ಕೂಡ ಈ ರೀತಿಯಾಗಿ ಟೆರೆಸ್ ಗಾರ್ಡನ್ ಮಾಡಿ ಮೇಂಟೈನ್ ಮಾಡಬೇಕು ಅಂತಂದರೆ ಅದು ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ಬಟ್ ನಮ್ಮ ಅಜ್ಜಿ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ, ಅದು ಕೂಡ ಖುಷಿನೇ ಆಗುತ್ತೆ. ಅದರಲ್ಲೂ ನಾವೆಲ್ಲ ರಿಲೇಟಿವ್ಸ್ ಎಲ್ಲ ಬಂದಾಗ ಇಲ್ಲಿ ಕುತ್ಕೊಂಡು ಟೈಮ್ ಪಾಸ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಒಂದು ಸ್ವಲ್ಪ ಕಡಿಮೆನೇ ಆಗಿದೆ ಗಿಡ, ಮುಂಚೆನೇ ಹೇಳ್ದಾಗೆ. ಇವಾಗ ತುಳಸಿ ಗಿಡ, ಆಮೇಲೆ ಈ ರೀತಿಯ ಮಲ್ಲೆ ಹೂವು ಗಿಡ, ಅದಾದಮೇಲೆ ಕರಿಬೇವಿನ ಸೊಪ್ಪು, ನಿಂಬೆಹಣ್ಣು, ಆಮೇಲೆ ಎಕ್ಕದ ಗಿಡ. ಸೊ ಈ ರೀತಿಯಾಗಿ ಒಂದು ಸ್ವಲ್ಪ ಸ್ವಲ್ಪ ಹೂವಕ್ಕೆ ಏನು ಬೇಕು, ಮನೆ ದಿನ ಪೂಜೆಗೆ ಎಷ್ಟು ಹೂವು ಬೇಕೋ ಅಷ್ಟು ಹೂವನ ಅವರು ಎಲ್ಲೂ ಹೊರಗಡೆಯಿಂದ ತೊಗೊಂಬಾರ್ದಂತೆ, ಇಲ್ಲ ಅವರ ಒಂದು ಮಿನಿ ತೋಟದಲ್ಲೇ ದೇವ್ರಿಗೆ ಅಂತ ಹೂವು ತೊಗೊಂಡು ಪೂಜೆ ಮಾಡೋಷ್ಟು ಹೂವು ಸಿಗುತ್ತೆ ಅಂತ ಹೇಳ್ತಾಯಿದ್ರು. ಸೊ ತುಂಬ ಖುಷಿ ಆಗುತ್ತೆ ಈ ರೀತಿ ನಾವೇ ಬೆಳೆದಿರೋ ಹೂವನ ಕಿತ್ತು ದೇವರಿಗೆ ಮುಡಿಸಿ ಪೂಜೆ ಮಾಡಬೇಕು ಅಂತ ಅಂದ್ರೇ ಒಂಥರ ಚೆಂದ. ಸೊ ಇವಾಗ ಹೀಗೆ ಎಲ್ಲರೂ ಕುತ್ಕೊಂಡು ಮಾತಾಡ್ತಾ ಇದ್ವಿ. ನನ್ನ ಮಗ ಆಟ ಆಡ್ತಾ ಇದ್ದಾನೆ. ಸೊ ಅವತ್ತು ನಮ್ಮ ಅಪ್ಪನ ಬರ್ತಡೇ ಕೂಡ ಆಗಿರೋದ್ರಿಂದ ನಮ್ಮಪ್ಪ ಹೊರಗಡೆಯಿಂದ ಚಾಟ್ಸ್ ಕೂಡ ತೊಗೊಂಬಂದಿದ್ರು. ಸೊ ಎಲ್ಲರೂ ಕುತ್ಕೊಂಡು ಒಟ್ಟಿಗೆ ಚಾಟ್ಸ್ನ ಕೂಡ ತಿಂದ್ವಿ, ತುಂಬ ಚೆನ್ನಾಗಿತ್ತು. ಅದಾದಮೇಲೆ ನಮ್ಮ ಚಿಕ್ಕಮ್ಮ ನೆಕ್ಸ್ಟ್ ಡೇ ನಾನು ಬರ್ತೀನಿ, ನೀವು ಇವಾಗ ಹೋಗಿರಿ ಅಂತ. ನನಗಂತೂ ಮನಸ್ಸೆಲ್ಲ ನಮ್ಮ ಬಿಲ್ಡಿಂಗಲ್ಲಿ ಇವತ್ತು ಏನೆಲ್ಲ ಕೆಲಸ ಆಗಿದೆ ಅನ್ನೋದ್ರ ಕಡೆಯೇ ಇತ್ತು. ಸೊ ಒಂದೊಂದ್ಸಲಿ ಹೀಗೇ ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂತಂದರೆ ಅದು ಮನಸ್ಸೇ ಬರಲ್ಲ, ಮನಸ್ಸೆಲ್ಲ ಅಲ್ಲೇ ಇರುತ್ತೆ, ಬಿಲ್ಡಿಂಗ್ ಹತ್ರನೇ ಇರುತ್ತೆ. ಅಲ್ಲಿ ಏನು ಕೆಲಸ ಮಾಡ್ತಿದ್ದಾರೆ ಇವತ್ತು, ಏನು ಕೆಲಸ ನಡೀತಾ ಇದೆ ಇವತ್ತು ಅನ್ನೋ ಥರನೇ. ಸೊ ಈ ರೀತಿಯಾಗಿ ಇತ್ತು. ಆವಾಗ ನಮ್ಮ ಅಜ್ಜಿ ಮನೆಗೆ ಹೋದಾಗ ಎಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗತ್ತೆ ಅಷ್ಟು ನಾನು ತೊಗೊಂಡು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಹಾಗೆಯೇ ಇವಾಗ ನೆಕ್ಸ್ಟ್ ಡೇ ನನ್ನ ಮಗನ ಕರ್ಕೊಂಡು ಪಾರ್ಕ್ ಹತ್ರ ಬಂದಿದ್ವಿ. ಸೊ ಅಲ್ಲಿ ನಮ್ಮ ಮನೆ ಹತ್ರನೇ ಒಂದು ಹೀಗೆ ಪಾರ್ಕ್ ಥರ ಇದೆ, ಅಲ್ಲಿ ಕರ್ಕೊಂಡು ಹೋಗಿದ್ವಿ. ತುಂಬ ಚೆನ್ನಾಗಿತ್ತು. ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ದಾದಮೇಲೆ ಮನೆಗೆ ಕೂಡ ಬಂದ್ವಿ. ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ನೆಕ್ಸ್ಟ್ ಡೇ ಇಲ್ಲಿ ಬಿಲ್ಡಿಂಗ್ ಹತ್ರ ಸಾರ್ವೆ ಕಟ್ಕೊಂಡಿದ್ದಾರೆ ಪ್ಲಾಸ್ಟ್ರಿಂಗ್ ಮಾಡೋದಕ್ಕೆ ಅಂತ. ಇನ್ನೂ ಕೂಡ ಕೆಲಸ ಇದ್ದಾವೆ, ಇನ್ನೂ ಕೂಡ ಏನೂ ಕಂಪ್ಲೀಟ್ ಆಗಿಲ್ಲ. ತುಂಬ ಲೇಟ್ ಆಗ್ತಿದೆ ಅಂತಲೇ ಹೇಳ್ಬೋದು ನಮ್ಮ ಮನೆ ಕನ್ಸ್ಟ್ರಕ್ಷನ್ದು. ಕೆಲಸಗಾರರು ಸರಿಗೆ ಬರಲ್ಲ, ಒಬ್ಬರು ಬಂದರೆ ಒಬ್ಬರು ಬರಲ್ಲ. ಸೊ ಈ ರೀತಿಯಾಗಿ ಸ್ವಲ್ಪ ಪ್ರಾಬ್ಲಮ್ ಆಗ್ತಿದೆ. ಅದರಲ್ಲೂ ಕೂಡ ಇವಾಗ ತುಂಬ ಮಳೆ ಇರೋದ್ರಿಂದ, ಹೊರಗಡೆ ಪ್ಲಾಸ್ಟ್ರಿಂಗ್ ಮಾಡ್ತಾ ಇರೋದ್ರಿಂದ ಅದು ಕೂಡ ಒಂಥರ ಟೆನ್ಷನ್ ಅಂತ ಹೇಳ್ಬೋದು. ಸೊ ನೋಡೋಣ ಇನ್ನೂ ಎಷ್ಟು ದಿವಸ ಆಗುತ್ತೆ ನಮ್ಮನೆ ಕಂಪ್ಲೀಟ್ ಪ್ಲಾಸ್ಟ್ರಿಂಗ್ ಆಗೋದಕ್ಕೆ ಅಂತ ಅಂದ್ಬಿಟ್ಟು. ಹಾಗೆಯೇ ಹೊರಗಡೆ ಬಂದುಬಿಟ್ಟು ನಿನ್ನೆ ಗ್ಯಾಸ್ ಲೈನಿಗೆ ಎಲ್ಲ ಕನೆಕ್ಷನ್ ಕೊಟ್ಬಿಟ್ಟು ಹೋಗಿದ್ದಾರೆ. ಅದೆಲ್ಲ ಕೆಲಸಗಳಾಗಿದೆ. ಇನ್ನೇನು ಹೊರಗಡೆ ಪ್ಲಾಸ್ಟ್ರಿಂಗ್ ಒಂದು ಶುರು ಮಾಡಬೇಕಷ್ಟೇ. ಇನ್ನೇನು ಸಾರ್ವೆ ಎಲ್ಲ ಹಾಕೊಂಡಿದ್ದು ಕೂಡ ಆಗಿದೆ. ಸೊ ಒಂದು ಸ್ವಲ್ಪ ಲೇಟ್ ಕೂಡ ಆಗ್ತಾಯಿದೆ ಅಂತ ಹೇಳ್ಬೋದು. ಅದಕ್ಕೋಸ್ಕರನೇ ನನಗೆ ಯಾವುದೇ ಕೆಲಸ ಮಾಡೋದಕ್ಕೂ ಕೂಡ ಇಂಟ್ರೆಸ್ಟೇ ಇಲ್ಲ ಅಂತ ಹೇಳ್ಬೋದು. ಸೊ ನೋಡಬೇಕು ಇನ್ನು ಯಾವಾಗ ಯಾವಾಗ ಕೆಲಸಗಳೆಲ್ಲ ಕಂಪ್ಲೀಟ್ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಆಲ್ಮೋಸ್ಟ್ ನಾವು ಅಂದ್ಕೊಂಡಿದ್ದೀವಿ ಇನ್ನೊಂದು 4-5 ಮಂತ್ಸ್ ಅಷ್ಟೊತ್ತಿಗೆ ಎಲ್ಲ ಕಂಪ್ಲೀಟ್ ಆಗಲಿ ಅಂತ. ಬಟ್ ಗೊತ್ತಿಲ್ಲ, ಇನ್ನೂ ಲೇಟು ಆಗ್ಬೋದು, ಇನ್ನೂ ಅಥವಾ ಬೇಗ ಆಗ್ಬೋದು. ಬೇಗ ಅಂತೂ ಆಗೋಕ್ಕೆ ಚಾನ್ಸ್ ಇಲ್ಲ ಅನ್ಕೊತಾ ಇದ್ದೀನಿ, ಒಂದು ಸ್ವಲ್ಪ ಲೇಟೇ ಆಗ್ಬೋದು.
ನೋಡೋಣ ಹೆಂಗಾಗುತ್ತೆ ಏನು ಅಂತ. ಸೊ ಇವಾಗ ಹಿಂದಿನ ದಿನ ಗ್ಯಾಸ್ ಲೈನ್ ಎಲ್ಲ ಹಾಕ್ಬಿಟ್ಟು ಹೋಗಿದ್ರು. ಇವತ್ತು ಮೆಷರ್ಮೆಂಟ್ ತೊಗೊಳ್ತಾ ಇದ್ದಾರೆ. ಅದು ಇಷ್ಟು ಅಡಿಗೆ ಇಷ್ಟು ಚಾರ್ಜಸ್ ಅಂತ ಮಾಡ್ತಾರೆ. ಸೊ ಅದರದ್ದೆಲ್ಲ ಮೆಷರ್ಮೆಂಟ್ ತೊಗೊಂಡು ಹೇಳ್ತಾಯಿದ್ರು. ನಾನು ಕೂಡ ಹಾಗೆ ಅದನ್ನೆಲ್ಲ ನೋಟ್ ಮಾಡ್ಕೊಳ್ತಾ ಇದ್ದೆ. ಸೊ ಈ ರೀತಿಯಾಗಿ ಇತ್ತು. ಸೊ ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಆದಷ್ಟು ನಾನು ಇನ್ಮೇಲಿಂದ ವ್ಲಾಗ್ಸ್ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. I hope ನೀವೆಲ್ಲರೂ ಕೂಡ ಸಪೋರ್ಟ್ ಮಾಡ್ತೀರಾ ಅಂತ ಕೂಡ ಅಂದ್ಕೊಳ್ತೀನಿ. ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.